ಪ್ರಾಡಕ್ಟ್ ಆಫ್ ಬಾಂಗ್ಲಾದೇಶ್, ಬಾಂಗ್ಲಾದೇಶದ ಪ್ರಾಡಕ್ಟ್ ಅಂತ ಇದು. ಮನೆಯವರು ಹಾಗೆ ಮಕ್ಳಿಗೆ ತಂದು ಕೊಡ್ತಾರೆ ಬಿಟ್ಟರೆ ಅದರಲ್ಲಿ ಏನಿದೆ ಅಂತ ನೋಡೋದಿಲ್ಲ ಅಂಗಡಿಯಲ್ಲಿ.
Hi friends, welcome to Kundapura Henmakla Lifestyle.
Friends, ಇದು ನೋಡಿರ್ಬೋದು ನೀವು ಇದು ಏನಂತ ಹೇಳಿ. ಇತ್ತೀಚೆಗೆ ತುಂಬ ವೈರಲ್ ಆಗಿತ್ತು ಇದ್ರ ವೀಡಿಯೋ. ಸೊ ಇದು ಹೆಚ್ಚಾಗಿ ಮಕ್ಕಳೆಲ್ಲ ತಗೊಳ್ತಾರೆ. ಇದು ಪುಡ್ಡಿಂಗ್ ಅಂತ ಇದೆ, ಮ್ಯಾಂಗೋ ಫ್ಲೇವರ್ಡು. ಸೊ ಇದನ್ನು ಹೆಚ್ಚಿನ ಮಕ್ಕಳೆಲ್ಲ ತಗೋತಾರೆ. ಇದ್ರದ್ದು ವೀಡಿಯೋ ನೀವು ನೋಡಿರ್ಬೋದು. ಇದರಲ್ಲಿ ಗಮ್ ಇದೆ ಅಂತ ಹೇಳಿ ಹೆಚ್ಚಿನವರು ವೀಡಿಯೋ ಮಾಡಿದರು. ಅದು ಹೌದಾ ಅಲ್ವಾ ಅಂತ ನೋಡಲಿಕ್ಕೆ ನಾವು ಇವತ್ತು ತೊಗೊಂಡು ಬಂದಿದ್ದೇವೆ. ಸೊ ಹಾಗೆಯೇ ಇದು ನೋಡ್ಬೋದು ಇದರಲ್ಲಿ ಏನೆಲ್ಲ ಬರೆದಿದ್ದಾರೆ ಅಂತ ಹೇಳಿ. ಇದರಲ್ಲಿ ನೋಡಿ ಬರೆದಿದ್ದಾರೆ ಏನು, ಪ್ರಾಡಕ್ಟ್ ಆಫ್ ಬಾಂಗ್ಲಾದೇಶ್, ಬಾಂಗ್ಲಾದೇಶದ ಪ್ರಾಡಕ್ಟ್ ಅಂತ ಇದು ನೋಡಿ. ಮತ್ತು ಇದರಲ್ಲಿ ಏನೆಲ್ಲ ಇದೆ ಎಲ್ಲ ಹಾಕಿದ್ದಾರೆ. ವಾಟರ್, ಶುಗರ್ ಅದೆಲ್ಲ ಇದೆ. ಮತ್ತು ಅಲರ್ಜನ್ ವಾರ್ನಿಂಗ್ ಹಾಗೆಲ್ಲ ಅಂತ ಬರೆದಿದ್ದಾರೆ. ಬಟ್ ಈ ಮಕ್ಕಳೆಲ್ಲ ತಿನ್ನುವಾಗ ಇದರಲ್ಲಿ ಏನು ಬರೆದಿದ್ದಾರೆ, ಏನು ಇಂಗ್ರೀಡಿಯೆಂಟ್ಸ್ ಇದೆ ಅಂತ ಯಾರೂ ನೋಡ್ಲಿಕ್ಕೆ ಹೋಗೋದಿಲ್ಲ ಮಕ್ಕಳು ಸಹ. ಮನೆಯವರು ಹಾಗೆ ಮಕ್ಳಿಗೆ ತಂದು ಕೊಡ್ತಾರೆ ಬಿಟ್ಟರೆ ಅದರಲ್ಲಿ ಏನಿದೆ ಅಂತ ನೋಡೋದಿಲ್ಲ. ಅಂಗಡಿಯಲ್ಲಿ ಇರ್ತದೆ, ಮಕ್ಕಳು ತಿನ್ನಲಿ ಅಂತ ತಂದು ಕೊಡ್ತಾರೆ, ಮಕ್ಕಳು ತಿಂತಾರೆ.
Price ಎಷ್ಟಿದು?
ಇದಕ್ಕೆ 5 ರುಪೀಸ್, 5 ರುಪೀಸ್ ಇದೆ. ಮತ್ತು ಎಕ್ಸ್ಪೈರಿ ಡೇಟ್ ಅದು ಯಾವುದು ನೋಡ್ಲಿಕ್ಕೆ ಹೋಗೋದಿಲ್ಲ ಮನೆಯವರು. ಹಾಗೇನೆ ತರ್ತಾರೆ, ಮಕ್ಳಿಗೆ ಕೊಡ್ತಾರೆ, ಮಕ್ಕಳು ತಿಂತಾರೆ. ಅದರಿಂದ ಏನು ಸೈಡ್ ಎಫೆಕ್ಟ್ಸ್ ಇದೆಯಾ ಇಲ್ವೋ ಅಂತ ನೋಡೋದಿಲ್ಲ. ಇವತ್ತು ನಾವು ಅದು ಇದರಲ್ಲಿ ಗಮ್ ಇದೆಯಾ ಇಲ್ವೋ ಅಂತ ಹೇಳಿ ನಾವು ನೋಡುವ ಅಂತ ಇವತ್ತು ತೊಗೊಂಡು ಬಂದಿದ್ದೇವೆ. ನೋಡುವ ಏನಾಗುತ್ತೆ ಅಂತ ಹೇಳಿ. ಇದಕ್ಕೊಂದು ಕರ್ಚೀಫ್ ತೊಗೊಂಡಿದ್ದೇವೆ. ಕರ್ಚೀಫಿಗೀಗ ಇದು ಜೆಲ್ಲಿ ಟೈಪೇ ಇದು ಪುಡ್ಡಿಂಗ್ ಅಂತ ಹಾಕೋಣ. ಓಪನ್ ಆಗ್ತಿಲ್ಲಲ್ಲೇ,
ಇಲ್ಲಿ ಸೈಡಿಂದ ಹೇಳಿ.
ತುಂಬ ಕಷ್ಟ ಆಯ್ತು ಇದು ಓಪನ್ ಮಾಡ್ಲಿಕ್ಕೆ. ಮಕ್ಕಳು ಹೇಗೆ ಓಪನ್ ಮಾಡ್ಕೊಂಡು ತಿಂತಾರೋ ಗೊತ್ತಿಲ್ಲ, ನನಗಂತೂ ಕಷ್ಟ ಆಯ್ತು. ನೋಡಿ ಈಗ ಓಪನ್ ಆಗಿದೆ. ಹಾಕೋಣ.
ಕೈಲಿ ಹಿಡ್ಕೊ.
ನೋಡಿ, ಸ್ವಲ್ಪ ಜೆಲ್ಲಿ ಜೆಲ್ಲಿ ಟೈಪೇ ಇದೆ ಪುಡ್ಡಿಂಗ್. ತುಂಬ ಮ್ಯಾಂಗೋ ಫ್ಲೇವರ್ಡ್ ಅಲ್ಲ ಇದು. ಆ್ಯಕ್ಚುಲಿ ಏನು ರಿಯಲ್ ಮ್ಯಾಂಗೋ ಏನು ಹಾಕೋದಿಲ್ಲ ಅವರು, ಫ್ಲೇವರ್ ಅಷ್ಟೇ. ನೋಡಿ ಚೆನ್ನಾಗಿದೆ, ನೋಡಿದ್ರೆ ತಿನ್ನುವಂತ ಅನ್ನಿಸ್ತಿದೆ. ಅದಕ್ಕೆ ಮಕ್ಳಿಗೆ ಇಷ್ಟ ಆಗೋದೇನು. ಇದನ್ನೀಗ ಸ್ವಲ್ಪ ಫುಲ್ ತೆಗಿ, ಒಂದು ಸರಿ ಹಿಂಡಬೇಕು.
ಬಾಯಿ ನೀರು ಬಂತು.
ಕಷ್ಟ ಇದೆ ಮಾತ್ರ. ವಿಡಿಯೋದಲ್ಲೆಲ್ಲ ತುಂಬ ಈಸಿಯಾಗಿ ತೋರಿಸ್ತಿದ್ರು ಅವರು.
ಅದ್ರ ರಸ ಎಲ್ಲ ಹೊರಗೆ ಬರಬೇಕು, ನೀರಿನ ಅಂಶ ಥರ ಇದೆಯಲ್ಲ.
ಅದೇ ಹೊರಗೆ ನೀರಿನ ಅಂಶ ಎಲ್ಲ ಹೊರಗೆ ಹೋಗ್ತದೆ.
ನೋಡಿ, ತುಂಬ ರಸ ಹಿಂಡ್ತು ನಾವು ಅದರಲ್ಲಿ. ಇನ್ನೂ ರಸ ಉಂಟು, ಹಿಂಡ್ತಾ ಇದ್ಲು ಈಗ ನೋಡಿ. ಇದು ಹೇಗಿರುತ್ತೆ ಅಂತ ನಮ್ಗೆ ಗೊತ್ತಿಲ್ಲ, ಬಟ್ ನಾವು ಫಸ್ಟ್ ಟೈಮ್ ಟ್ರೈ ಮಾಡೋಣ ಅಂತ.
ನಾವು ನೋಡುವ, ಒಂದು ರಿಯಾಲಿಟಿ ಚೆಕ್ ಮಾಡುವ ಅಂತ ಅಷ್ಟೆ.
ವಿಡಿಯೋದಲ್ಲಿ ಬರೋದೆಲ್ಲ ರಿಯಲ್ ಆಗಿರುವುದಿಲ್ಲ ಅಲ್ಲ ಕೆಲವೊಮ್ಮೆ, ಹಾಗಾಗಿ ನೋಡುವ ಅಂತ.
ಆದಷ್ಟು ನೋಡಿ. ಹಬ್ಬ ಸಾಕಾಯ್ತು ಹಿಂಡಿ. ಓ ನೋಡು, ಓ
ಗಮ್ ಗಮ್ ಥರ ಉಂಟು ನೋಡಿ.
ನಿಮ್ಗೆ ಕಾಣಿಸ್ತಾ ಇದೆ ಇದು ನೋಡಿ ನೋಡಿ.
ನೋಡಿ, ನಿಜ ಗಮ್ ಥರನೇ ಉಂಟು.
ಇದು ಸ್ವಲ್ಪ ಗಮ್ ಥರನೇ ಇದೆ, ಬಟ್ ಗಮ್ಮ ಅಂತ ಹೇಳಿ ನಮಗೂ ಗೊತ್ತಿಲ್ಲ ಆ್ಯಕ್ಚುಲಿ.
ಬಟ್ ತಿಂಡಿಯಲ್ಲಿ ಈ ಥರ ಇರೋದು ಕಡಿಮೆ ಅಲ್ಲ.
ನೋಡಿ, ಖರ್ಚು ಇಡೀ ಗೊತ್ತಾಗುತ್ತೆ ನಿಮಗೆ. ಇನ್ನೊಂಚೂರು ಹಿಂಡಬೇಕಿತ್ತದು ನೋಡಿ.
ನೋಡಿ ಯಾವ ಥರ ಇದೆ ಗಮ್.
ಕಾಣಿಸ್ತಾ ಇದೆಯಲ್ಲ ಕರೆಕ್ಟಾಗಿ ನೋಡಿ, ಈ ಥರ ಇದೆ ನೋಡಿ. ಇನ್ನೊಂದು ಸ್ವಲ್ಪ ಹಿಂಡಿ ನೋಡ, ಪೂರ್ತಿ ಇದು ಬಿಡುತ್ತಂತ ನೋಡುತ್ತಾರೆ.
ಮಕ್ಕಳೆಲ್ಲ ತಿಂದು ಹೊಟ್ಟೆ ಹಾಳು ಮಾಡ್ಕೊಳ್ಳೋದು ಇದರಿಂದ.
ಇದು ಪ್ಲಾಸ್ಟಿಕ್ ಅಂತಂದು ಗೊತ್ತಿಲ್ಲ ನಮಗೂ ಸಹ, ಬಟ್ ನೋಡಿದರೆ ಗಮ್ಮು ಹಾಗೇನೇ ಇದೆ.
ಹೌದು
ಹಾಗಾಗಿ ಮಕ್ಳಿಗೆ ಸುಮ್ಮನೆ ಈಗ ಇದೆಲ್ಲ ತಂದ್ಕೊಡೋ ಬದಲು ನೀವು ಮನೇಲೇ ಏನಾದರೂ ತಿಂಡಿ ಏನಾದರೂ ಮಾಡಿ ಕೊಡಿ, ಮಕ್ಕಳು ತಿಂತಾರೆ. ಮಕ್ಳಿಗೆ ಯಾವ್ದು ಕೊಟ್ಟರು ಅವ್ರು ತಿಂತಾರೆ, ಬಟ್ ಪೇರೆಂಟ್ಸ್ ಸ್ವಲ್ಪ ನೋಡ್ಕೊಳ್ಬೇಕು. ಈಗಂತೂ ಮಕ್ಕಳೆಲ್ಲ ರಜೆಲಿ ಇರ್ತಾರಲ್ಲ, ಸುಮ್ಮನೆ ಯಾವುದ್ಯಾವುದೋ ಅಂಗಡಿಯಲ್ಲಿ ಸಿಗೋ ತಿಂಡಿ ಎಲ್ಲ ತಂದು ಕೊಡಬೇಡಿ. ಮನೇಲೇ ಏನಾದರೂ ನ್ಯಾಚುರಲ್ ಆಗಿ ಏನಾದರೂ ಮಾಡಿ ಕೊಡಿ, ಜ್ಯೂಸ್ ಹಾಗೇನೇನಾದರೂ. ನೋಡಿ, ಇದನ್ನು ಹೊಟ್ಟೆ ತುಂಬೋದಿಲ್ಲ ಮಕ್ಕಳಿಗೆ, ತಿಂಡಿಗೇನು ಹೊಟ್ಟೆ ತುಂಬ್ತದ ಇಲ್ಲ. ನೋಡಿ,
ನೋಡಿ, ಗಮ್ಮೆ.
ಗಮ್ ಥರನೇ ಇದೆ. ಬಟ್ ಕೆಲವ್ರು ಹೇಳ್ತಾರೆ ಇದು ಬೇರೆ ಏನೋ ಅಂತ ಅಂತಾರೆ. ಬಟ್ ಏನೇ ಆಗಿರಲಿ ನನ್ನ ಪ್ರಕಾರ ಇದು ಆರೋಗ್ಯಕ್ಕೇನು ಒಳ್ಳೇದಲ್ಲ ಅಂತ ಅನ್ನಿಸ್ತದೆ. ಇದೇ ಗಮ್ಮೆ ಆಗಿರಲಿ ಅಥವಾ ಬೇರೆ ಏನೇ ಆಗಿರಲಿ, ಹೆಲ್ತಿಗೆ ಒಳ್ಳೇದಲ್ಲ ಇದು ಆ್ಯಕ್ಚುಲಿ. ನೋಡಿ, ಈ ಥರ ಸಿಕ್ಕಿದೆ ನೋಡಿ. ಸ್ವಲ್ಪ ಈ ಇದ್ರಾಗ ಉಂಟು ನೋಡಿ.
ಇದು ರಿಯಲ್ ಆಗಿದ್ದಿದ್ರೆ ಫುಲ್ ಕರ್ಗಿ ಹೋಗಬೇಕಿತ್ತು.
ಅದೇ ನಿಜ ಪುಡ್ಡಿಂಗ್ ಆಗಿದ್ದರೆ ಇದು ಈ ಥರ ನೀರಾಗಿಯೇ ಪೂರ್ತಿ ಹೋಗಬೇಕಾಗಿತ್ತು. ಇದು ನೋಡಿ, ಇದು ಈ ಥರ ಇದೆ ನೋಡಿ. ಇನ್ನೊಂದು ಫುಲ್ ಇನ್ನೊಂದು ಚೂರು
ನೋಡಿ, ಇಷ್ಟು ಮಕ್ಕಳಿಗೆ ಕೊಡೋಕ್ಕಿಂತ ಮುಂಚೆ ಯೋಚನೆ ಮಾಡ್ಬೇಕು ನೀವು.
ನೋಡಿ, ಈ ಥರ ಇತ್ತು
ನೋಡಿ.
ನೋಡಿ ಹೇಗಿದೆ ಹೇಳಿ. ಹಾಗಾಗಿ ಮಕ್ಕಳಿಗೆಲ್ಲ ಏನೇ ನೀವು ಪೇರೆಂಟ್ಸ್ ತಂದು ಕೊಡೋ ಮೊದಲು ಸ್ವಲ್ಪ ಆಲೋಚನೆ ಮಾಡಿ, ಅದರಲ್ಲಿ ಪ್ಯಾಕೆಟಲ್ಲಿ ಏನು ಬರೆದಿದ್ದಾರೆ, ಅದು ಏನು ಪ್ರಾಡಕ್ಟು, ಅದರಲ್ಲಿ ಏನು ಕಂಟೆಂಟ್ಸ್ ಇದೆ ಅಂತೆಲ್ಲ ನೋಡ್ಕೊಂಡು ಕೊಡಿ ನೀವು. ಸುಮ್ಮನೆ ಹಾಗೇನೆ ಅಂಗಡಿಯಲ್ಲಿ ಇರ್ತದೆ, ನೋಡ್ಲಿಕ್ಕೆ ಚಂದ ಇದೆ, ಮಕ್ಳು ಅಳ್ತಾರೆ ಅಂತ ಹೇಳಿ ಏನೇನೋ ತಂದು ಕೊಡಬೇಡಿ ಮಕ್ಕಳಿಗೆ. ಸ್ವಲ್ಪ ನಿಮ್ಮ ಮಕ್ಕಳ ಆರೋಗ್ಯದ ಬಗ್ಗೆ ಗಮನ ಕೊಡಿ ಅಂತ ಹೇಳ್ತಾ ನಮ್ಮ ಇವತ್ತಿನ ವಿಡಿಯೋನ ನಾವು ಮುಗಿಸ್ತಾ ಇದ್ದೇವೆ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.